ಹಾಯ್, ನಮಸ್ಕಾರ. ರಾಯಚೂರಿನ ದೇವಸೂಗೂರಿನಲ್ಲಿ ನಡೆಯುವ ಶ್ರೀ ಸೂಗುರೇಶ್ವರ ತಾತನವರ ಜಾತ್ರೆಯನ್ನು ನೋಡೋಣ ಬನ್ನಿ. ಹಾಗೆ ತಾತನವರ ದರ್ಶನವನ್ನು ಮಾಡಿಕೊಂಡು ಆಶೀರ್ವಾದವನ್ನು ಪಡೆಯೋಣ. ಇದು ದೇವಸೂಗೂರಿನ ಶ್ರೀ ಸೂಗುರೇಶ್ವರ ತಾತನವರ ದೇವಸ್ಥಾನದ ಮುಂಭಾಗ. ಡಿಸೆಂಬರ್ 14, 2024ರಂದು ಸೂಗುರೇಶ್ವರ ತಾತನವರ ಜಾತ್ರೆ ನಡೀತು. ಆ ಜಾತ್ರೆಯ ಅಂಗವಾಗಿ ನಾನು ಹೋಗಿದ್ದೆ. ಇಲ್ಲಿ ನೋಡಿ, ಟೆಂಪಲ್ ಒಳಗಡೆ ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸ್ನಲ್ಲಿ ಶಿವ ಬರ್ತಾನೆ, ಅದನ್ನು ದರ್ಶನ ಮಾಡ್ಕೊಂಡು ಹೋಗಬೇಕು. ಇದು ಸೂಗುರೇಶ್ವರ ತಾತನವರ ಗೋಪುರ. ಈ ಗೋಪುರದ ಸುತ್ತಮುತ್ತ ನಾವು ಒಂದು ಸುತ್ತನ್ನು ಹಾಕಬೇಕು. ಅದಾದ ನಂತರ ಸೂಗುರೇಶ್ವರ ತಾತನವರ ದರ್ಶನವನ್ನು ಮಾಡಿಕೊಂಡೆ. ಇಲ್ಲಿ ನೋಡಿ, ಸೂಗುರೇಶ್ವರ ತಾತನವರ ಮೂರ್ತಿ. ಓಂ ನಮೋ ಸೂಗುರೇಶ್ವರಾಯ ನಮಃ, ಓಂ ನಮೋ ಸೂಗುರೇಶ್ವರಾಯ ನಮಃ, ಓಂ ನಮೋ ಸೂಗುರೇಶ್ವರಾಯ ನಮಃ ಅಂತ ಧ್ಯಾನ ಮಾಡಿ ನಾನು ಅಲ್ಲೇ ಸ್ವಲ್ಪ ಹೊತ್ತು ಕುಳಿತುಕೊಂಡು ಧ್ಯಾನ ಮಾಡಿದೆ. ಯಾಕಂದರೆ ನಾನು ಶಕ್ತಿನಗರದಲ್ಲಿ ಕೆಲಸ ಮಾಡುವಾಗ ನನಗೆ ಅಪಾಯಿಂಟ್ಮೆಂಟ್ ಲೆಟರ್ ಸಿಕ್ಕಾಗ ಫಸ್ಟು ಬಂದು ಈ ದೇವರಿಗೆ ಅರ್ಪಿಸಿ ನಾನು ಆಶೀರ್ವಾದವನ್ನು ಪಡೆದಿದ್ದೆ. ಟೆಂಪಲ್ ಹೊರಗಡೆ ಈ ರೀತಿ ಕೆಲವು ಮೂರ್ತಿಗಳನ್ನು ಇಟ್ಟಿದ್ದಾರೆ. ಬಸವನ ಮೂರ್ತಿ ಹಾಗೂ ಶಿವಲಿಂಗವನ್ನು ಇಟ್ಟಿದ್ದಾರೆ. ತುಂಬ ಸೊಗಸಾಗಿದೆ, ಚೆನ್ನಾಗಿದೆ. ನೀವು ಭಕ್ತರು ಒಮ್ಮೆ ಈ ಸೂಗುರೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ಎಲ್ಲವನ್ನು ನೋಡಿ ಆನಂದಿಸಬೇಕು. ಹಾಗೆ ಸೂಗುರೇಶ್ವರ ತಾತನವರ ದರ್ಶನವನ್ನು ಮಾಡಿಕೊಂಡು ಪುನೀತರಾಗಬೇಕಂತೇಳಿ ನಾನು ಕೇಳಿಕೊಳ್ತೇನೆ. ಅದರ ಮುಂದುಗಡೆ ಬಲಭಾಗಕ್ಕೆ ಗಣೇಶನ ವಿಗ್ರಹವನ್ನು ಇಟ್ಟಿದ್ದಾರೆ. ಗಣೇಶನ ಆಶೀರ್ವಾದವನ್ನು ಕೂಡ ಪಡೆಯಬಹುದು. ಮೊದಲಿಲ್ಲಿ ಗಾರ್ಡನ್ ಇತ್ತು, ಈಗ ಗಾರ್ಡನ್ ತೆಗೆದು ಕೆಲವು ಮೂರ್ತಿಗಳನ್ನು ಇಟ್ಟು ನಮಗೆ ಆಶೀರ್ವಾದವನ್ನು ಪಡೆಯಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾನು ಈ ಸೂಗುರೇಶ್ವರ ತಾತನವರ ಜಾತ್ರೆಗೆ ಪ್ರತಿ ವರ್ಷ ಬರುತ್ತೇನೆ. ಇಲ್ಲಿ ನೋಡಿ, ಟೆಂಪಲ್ ಮುಂದುಗಡೆ ಒಂದು ಬಸವನ ವಿಗ್ರಹವನ್ನು ಇಟ್ಟಿದ್ದಾರೆ, ಅದಕ್ಕೂ ಪೂಜೆ ನಡೆಯುತ್ತದೆ. ಸೂಗುರೇಶ್ವರ ತಾತನವರ ಜೋಡು ರಥೋತ್ಸವ ಕೂಡ ನಡೆಯುತ್ತದೆ ಇಲ್ಲಿ. ಇದೇ ಇಲ್ಲಿಯ ಮುಖ್ಯ ಆಕರ್ಷಣೆ. ಮರುದಿನ ಉಚ್ಚಯ ಕೂಡ ನಡೆಯುತ್ತದೆ. ಈ ತೇರುಗಳ ಪಕ್ಕದಲ್ಲಿ ಉಚ್ಚಯ ಇದೆ ನೋಡಿ, ಅದು ಕಾಣ್ತಾ ಇದೆ.